ಗೋಕಾಕ್ ನಗರದ ನಾಕಾ ನಂಬರ್ 1ರಲ್ಲಿ ಇಲ್ಲಿನ ಜೆಸಿಐ ಸಂಸ್ಥೆಯವರು ಜನದಟ್ಟಣೆ ನಿಯಂತ್ರಿಸಲು ಪೊಲೀಸ್ ಇಲಾಖೆಗೆ ನೂತನವಾಗಿ ನಿರ್ಮಿಸಿಕೊಟ್ಟ ಪೊಲೀಸ್ ಚೌಕಿಯನ್ನ ಮಂಗಳವಾರದಂದು ಯುವ ಧುರೀಣ ಅಮರನಾಥ್ ಜಾರಕಿಹೊಳಿ ಉದ್ಘಾಟಿಸಿ ಇಲಾಖೆಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪ್ರಕಾಶ್ ಮುರಾರಿ, ಡಿವೈಎಸ್ಪಿ ರವಿನಾಯಕ್, ಜೆಸಿಐ ಅಧ್ಯಕ್ಷ ಶಿವಲಿಂಗ ಕೆ, ಜೆಸಿಐ ರಾಷ್ಟ್ರೀಯ ಸಂಯೋಜಕ ವಿಷ್ಣು ಲಾತೂರ್, ಶೇಖರ್ ಉಳ್ಳಾಗಡ್ಡಿ, ನೇತ್ರಾವತಿ ಲಾತೂರ್, ರವೀಂದ್ರ ಕಿತ್ತೂರ್, ಬಸವರಾಜ ಕಂಕರೆಡ್ಡಿ, ಕಾಜಾ ಸಾಹೇಬ್ ದಬಾಡಿ, ಸಂತೋಷ್ ಹವಾಲ್ದಾರ್, ಚಂದ್ರು ಹಳ್ಳಿ, ರಜನಿಕಾಂತ್ ಮಾಳೋದೆ, ಯಲ್ಲಪ್ಪ ಹಳೂರ್, ಪ್ರಕಾಶ್ ಕಿತ್ತೂರ್, ರಮಾಕಾಂತ್ ಕೋಸ್ದಲ್, ಸುನಿಲ್ ಶೆಟ್ಟಿ, ಮಹಮ್ಮದ್ ದಬಾಡಿ, ರಾಮಚಂದ್ರ ಕಾಕಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.